9 ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಕಾಂಗ್ರೆಸ್ಗೆ ಈಗ ಕಾರವಾರ ಸಹ ದೊಡ್ಡ ತಲೆನೋವಾಗಿದೆ. ಕಾರವಾರ ಕಾಂಗ್ರೆಸ್ನಲ್ಲೂ ಸಹ ಈಗ ಅಪಸ್ವರ ಶುರುವಾಗಿದೆ. ಯಾಕಾಗಿ? ವಿವೇಕ್ ಹೆಬ್ಬಾರ್ ಕಾಂಗ್ರೆಸ್ ಸೇರ್ಪಡೆಗೆ ಅಸಮಾಧಾನ ವ್ಯಕ್ತಪಡಿಸಲಾಗ್ತಾ ಇದೆ. ಇತ್ತೀಚೆಗಷ್ಟೇ ವಿವೇಕ್ ಹೆಬ್ಬಾರ್ ಕಾಂಗ್ರೆಸ್ ಅನ್ನ ಸೇರ್ಪಡೆಯಾಗಿದ್ದಾರೆ. ಆದ್ರೆ ಇವರ ಸೇರ್ಪಡೆಗೆ ಅಸಮಾಧಾನ ವ್ಯಕ್ತವಾಗಿದೆ. ವಿವೇಕ್ ಹೆಬ್ಬಾರ್ ವಿರುದ್ಧ ಆರ್.ವಿ ದೇಶಪಾಂಡೆ ಕಿಡಿಕಾರಿದ್ದಾರೆ. ಮೂಲ ಹಾಗೂ ವಲಸಿಗರ ನಡುವಿನ ಮುಸುಕಿನ ಗುದ್ದಾಟ ಇದು. ಮುಂಡಗೋಡದ ಸಭಾಂಗಣದಲ್ಲಿ 500 ಜನ ಕೂರೋಕಾಗಲ್ಲ, ಹೆಬ್ಬಾರ್ ಪುತ್ರನ ಜೊತೆ ಸಾವಿರಾರು ಬೆಂಬಲಿಗರು ಸೇರ್ಪಡೆಗೆ ಟಾಂಗ್ ಕೊಟ್ಟಿದ್ದಾರೆ. ಈ ರೀತಿ 2000 ಜನ ಸೇರಿದ್ರು ಅಂದ್ರೆ ಯಾರ್ ನಂಬ್ತಾರೆ? ವಿವೇಕ್ ಹೆಬ್ಬಾರ್ ಜೊತೆ ಸಾವಿರಾರು ಜನ ಎಲ್ಲಿಂದ ಬಂದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ನಾವು ದೊಡ್ಡ ಸಭೆ ಮಾಡಿದಾಗಲೇ ಸಾವಿರಾರು ಜನ ಇರಲ್ಲ. ಬೆಂಬಲಿಗರ ಜೊತೆ ವಿವೇಕ್ ಹೆಬ್ಬಾರ್ ಸೇರ್ಪಡೆ ಬಗ್ಗೆ ಈ ರೀತಿ ವ್ಯಂಗ್ಯವಾಡಿದ್ದಾರೆ. ವಿವೇಕ್ ಹೆಬ್ಬಾರ್ ಆಗಮನದಿಂದ ಲಾಭ ಆಗತ್ತಾ? ಕೆಲವರು ಹೋಗೋದು ಬರೋದು ಕೆಲಸವನ್ನ ಮಾಡ್ತಾ ಇರ್ತಾರೆ ಅಂತ ಈ ರೀತಿ ವ್ಯಂಗ್ಯ ಮಾಡಿದ್ದಾರೆ ಕಾಂಗ್ರೆಸ್ ಅನ್ನ ವಿವೇಕ್ ಹೆಬ್ಬಾರ್ ಸೇರ್ಪಡೆ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಎಲ್ಲ ಬ್ಯಾಡ್ರಿ, ಸುಮ್ಕೆ 2000 ಏನು ಹುಡುಗಾಟದೇನೆ? ಈ ಹಾಲ್ದಲ್ಲಿ 500 ಮೇಲೆ ಜನ ಕೊಡೋದಿಲ್ಲ, 2000 ಜನ ಅಂತ ಹೇಳಿದ್ರೆ ನೀವು ಯಾರು ನಂಬಬೇಕು?
ಅಲ್ಲ, ಬಿಜೆಪಿಯಿಂದ ಸೇರ್ಪಡೆ ಆದವ್ರು ಸರ ಮೊನ್ನೆ.
ನಿಮ್ಮ ಬಿಜೆಪಿನ ಶೇಡ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನನಗೆ ಗೊತ್ತಿಲ್ಲ. ಆದ್ರೆ ಸಂತೋಷ, ದೇವರವ್ರು ಒಳ್ಳೇದು ಮಾಡಲಿ. ಅವ್ರ ಮನೆ ನಮ್ಮ ಸದಸ್ಯರಾಗಿದ್ದಾರೆ. ಆದ್ರೆ ಇದು 2000 3000 ಹೇಳಿದ್ರೆ ಯಾವ್ದು ಹಾಲ್ ಕೆಪಾಸಿಟಿ 500 ಇಲ್ಲ, ಇಲ್ಲಿ ಅಲ್ಲಿ ಬರ್ತಾರೆ ಇಲ್ಲಿ. ಹಾಗಾಗಿ ಇರ್ಬೋದು, ನೀವು ಹೇಳೋದು ಕರೆಕ್ಟು. 150 ಜನ ಸೇರಿರ್ಬೋದು. 6000 ರೂಪಾಯಿ ಎಲ್ಲಿಂದ ಬಂದಿದ್ರು ಸಾವಿರಾರು ಜನ? ಏನಾರ ಮಾತಾಡ್ದೆ ಹಿಂಗೆ ನೀವೇನಾರ ಮಾತಾಡಿ ನಮ್ ಕಷ್ಟದಲ್ಲಿ ಹಾಕ್ತೀರಿ. ಈಗ ನಾನು ಸಾವಿರಾರು ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ತಪ್ಪ ಕಲ್ಪನೆ ಆಗ್ತದೆ. ಕೇಳುವಾಗ ಸರಿ ಪ್ರಶ್ನೆ ಕೇಳಿ. ಎಲ್ಲಿ ಸಾವಿರ?
ಎಸ್, ಈ ಗೊಂದಲದ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಕಲ್ಲಡ್ಕ ಈಗ ಸಂಪರ್ಕದಲ್ಲಿದ್ದಾರೆ. ಭರತ್, ಕಾರವಾರ ಕೂಡ ಕಾಂಗ್ರೆಸ್ ಪಾಲಿಗೆ ಬಹಳ ದೊಡ್ಡ ಕಗ್ಗಂಟಾದಂತೆ ಕಂಡು ಬರ್ತಾ ಇರುವಂತದ್ದು. ಅದರಲ್ಲೂ ಹೆಬ್ಬಾರ್ ಸೇರ್ಪಡೆಗೆ ಮೊದಲಿನಿಂದಲೂ ಕೂಡ ವಿರೋಧ ಇತ್ತು ಅಲ್ಲಿ ಲೋಕಲ್ ಲೀಡರ್ಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಆರ್.ವಿ ದೇಶಪಾಂಡೆ ಅವರ ವಿರೋಧ ಇತ್ತು. ಈಗ ಸೇರಿದ ಮೇಲೆ ಕೂಡ ಅಸಮಾಧಾನ ಕಡಿಮೆಯಾಗಿಲ್ಲ ಅಂತ ಅನಿಸ್ತಾ ಇದೆ. ಇದು ಯಾವ ರೀತಿಯ ಇಂಪ್ಯಾಕ್ಟ್ ಬೀರುತ್ತೆ ಕ್ಷೇತ್ರದಲ್ಲಿ ಅಂತ?
ಎಸ್ ಪ್ರತಿಮಾ, ಯಲ್ಲಾಪುರ ಶಾಸಕ ಶಿವರಾಮ ಹೆಬ್ಬಾರ್ ಅವರು ಕಾಂಗ್ರೆಸ್ ಬಗ್ಗೆ ಆಸಕ್ತಿ ಹೊಂದಿರುವುದು ಈಗಾಗಲೇ ಜಾಹೀರಾತಾದ ವಿಷಯ. ಆದ್ರೆ ಇತ್ತೀಚೆಗೆ ಅವರೊಂದು ನೂತನ ಗೇಮ್ ಪ್ಲಾನ್ ಮಾಡಿದ್ರು. ಅವರ ಪುತ್ರ ವಿವೇಕ್ ಹೆಬ್ಬಾರ್ ಅವರನ್ನು ಕಾಂಗ್ರೆಸ್ ಸೇರಿಸಿದ್ರು. ಈ ಮೂಲಕ ತನ್ನ ಬೆಂಬಲ ಕಾಂಗ್ರೆಸ್ಗೆ ಇದೆಂದು ಕೂಡ ಒಂದು ತೋರ್ಪಡಿಸಿರುವಂತದ್ದು. ಇತ್ತೀಚೆಗೆ ಬನವಾಸಿ ಹಾಗೂ ಮುಂಡಗೋಡದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಐವನ್ ಡಿಸೋಜಾ ಅವರ ನೇತೃತ್ವದಲ್ಲಿ ಏನು ಸೇರ್ಪಡೆ ಕಾರ್ಯಕ್ರಮಗೊಂಡಿತ್ತು. ಸೊ ಇದರೊಟ್ಟಿಗೆ ಅವರು ಬೆಂಬಲಿಗರು ಕೂಡ ಸೇರ್ಪಡೆ ಆಗಿತ್ತು. ಅವರ ಶಕ್ತಿ ಪ್ರದರ್ಶನ ಕೂಡ ಈಗ ಮಾಡಿದ್ರು. ಆದ್ರೆ ಈಗ ಅವರ ಸೇರ್ಪಡೆ ಸಂಬಂಧಪಟ್ಟಂತೆ ಈಗ ದೇಶಪಾಂಡೆ ಅವರು ಕೂಡ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಒಂದು, ಯಾಕಂದ್ರೆ ಈಗ ಸೇರ್ಪಡೆ ಆದ ಬಳಿಕ ಮೂಲ ಹಾಗೂ ವಲಸಿಗರು ಏನು ಇದ್ದಾರೆ ಅವರ ನಡುವೆ ಈಗ ಒಂದು ಗ್ಯಾಪ್ ಸ್ಟಾರ್ಟ್ ಆಗಿರುವಂತದ್ದು. ಇದರಿಂದಾಗಿ ಮೂಲ ಕಾಂಗ್ರೆಸ್ಗರು ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಸಿದ್ದಾರೆ ಅಲ್ಲಿ ಎಲ್ಲಿ ಕೂಡ ವಲಸಿಗರು ಭಾಗವಹಿಸ್ತಾನೆ ಇಲ್ಲ. ಇದರಿಂದಾಗಿ ಕಾರ್ಯಕರ್ತರ ನಡುವೆ ಕೂಡ ಒಂದು ಬಿರುಕು ಮೂಡಿರುವಂತದ್ದು. ಈಗ ವಿವೇಕ ಹೆಬ್ಬಾರ್ ಅವರು ಈಗ ಸೇರ್ಪಡೆಗೊಂಡಂತಹ ವಿಚಾರ ಸಂಬಂಧಪಟ್ಟಂತೆ ದೇಶಪಾಂಡೆ ಅವರು ಈಗಾಗಲೇ ವ್ಯಂಗ್ಯ ಕೂಡ ಆಡಿರುವಂತದ್ದು. ವಿವೇಕ ಹೆಬ್ಬಾರ್ ಜೊತೆ ಸಾವಿರಾರು ಜನರು ಬೆಂಬಲಿಗರು ಸೇರ್ಪಡೆಗೊಂಡಿದ್ದಾರಂತೆ. ನಮ್ಮ ಹಾಲಲ್ಲಿ ಏನು ಸುಮಾರು 500 ಜನ ಕೂಡ ಸೇರ್ಲಿಕ್ಕೆ ಆಗುದಿಲ್ಲ. ಅದರೊಟ್ಟಿಗೆ ಇವರು 2000 ಜನ 3000 ಜನ ಎಲ್ಲಿ ಸೇರ್ಪಡೆಗೊಳ್ತಾರೆ? ಇದೇನು ನಾಟಕನ ಅಥವಾ ಆಟನ ಅಂತ ತಿಳ್ಕೊಂಡು ಒಂದು ಅಸಮಾಧಾನ ವ್ಯಕ್ತಪಡಿಸುವಂತದ್ದು.
Okay,
ಅದಲ್ಲದೆ ವಿವೇಕ ಹೆಬ್ಬಾರ ಸೇರ್ಪಡೆಯಿಂದ ಕಾಂಗ್ರೆಸ್ನಲ್ಲಿ ಏನು ಶಕ್ತಿ ಹೆಚ್ಚಾಗ್ತದೆ ಎಂಬುದು ಕೂಡ ಅವರು ಈ ಬಗ್ಗೆ ಒಂದು ವ್ಯಂಗ್ಯವಾಡಿರುವಂತದ್ದು. ಅಂದ್ರೆ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವಂತ ಕಾಂಗ್ರೆಸ್ ಪಕ್ಷ ಈಗಾಗಲೇ ಸಾಕಷ್ಟು ಸ್ಟ್ರಾಂಗ್ ಆಗಿದೆ. ನಾನು ಕೂಡ ನನ್ನ ಬಲ ಕೂಡ ಸಾಕಷ್ಟು ಸ್ಟ್ರಾಂಗ್ ಆಗಿದೆ. ಅವರ ಸೇರ್ಪಡೆಯಿಂದ ಬಲ ಹೆಚ್ಚಾಗುತ್ತಾ ಅಥವಾ ಕಡಿಮೆ ಆಗುತ್ತಾ ಮುಂದಿನ ದಿನಗಳಲ್ಲಿ ನೋಡ್ಕೊಳ್ಳುವಂತ ಒಂದು ಪ್ರಶ್ನೆ ಕೂಡ ಎಸೆದಿರುವಂತದ್ದು. ಇನ್ನು ಶಿವರಾಮ್ ಹೆಬ್ಬಾರ್ ಅವರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಳ್ಳುವ ವಿಚಾರ ಸಂಬಂಧಪಟ್ಟಂತೆ ಕೂಡ ಅವರೊಂದು ವ್ಯಂಗ್ಯವಾಡಿರುತ್ತಾರೆ. ಯಾಕಂದ್ರೆ ಈ ಹಿಂದೆ ನಮ್ಮ ಪಕ್ಷದಲ್ಲಿ ಇದ್ಕೊಂಡು ಸಚಿವರಾಗಿ ಆನಂತರ ಪಕ್ಷ ಬಿಟ್ಟು ಹೋಗಿ ಬೇರೆ ಪಕ್ಷದಲ್ಲಿ ಕೂಡ ಸಚಿವರಾಗಿದ್ರು.
right Bharat,
ಆದ್ರೆ ಮತ್ತೆ ವಾಪಸ್ ಈಗ ನಮ್ಮ ಪಕ್ಷದ ಬಗ್ಗೆ ಏನೋ ಆಸಕ್ತಿ ಹೊಂದಿದ್ದಾರೆ. ನಮ್ಮ ಪಕ್ಷದಲ್ಲಿ ಆಗಮನ ಅಥವಾ ಹೋಗುವಂತದ್ದು ಎಲ್ಲ ಕಾಮನ್ ಆಗಿರುವಂತದ್ದು. ನಮ್ಮ ಪಕ್ಷ ದೊಡ್ಡದಾಗಿದೆ, ಯಾರು ಬಂದ್ರು ಕೂಡ ನಮ್ಮ ಪಕ್ಷ ಸ್ವಾಗತ ಮಾಡ್ತದೆ ಎಂಬುದನ್ನು ಕೂಡ ಒಂದು ವ್ಯಕ್ತಪಡಿಸುವಂತದ್ದು.
right Bharat, ಒಟ್ಟಾರೆ ಮುಸುಕಿನ ಗುದ್ದಾಟ ಜೋರಾಗಿದೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. Thank you so much Bharat ತಮ್ಮೆಲ್ಲ ಮಾಹಿತಿಗೆ. ಕಾರವಾರ ಅನ್ನೋದು ಬಹಳ ದೊಡ್ಡ ಸವಾಲಾಗಿ ಕಂಡು ಬರ್ತಾ ಇರುವಂತದ್ದು. ಹೆಬ್ಬಾರ್ ಬಗ್ಗೆ ಬಹಳ ಮೊದಲಿನಿಂದಲೂ ಕೂಡ ಅಲ್ಲಿ ಲೋಕಲಿ ಬಹಳ ಅಸಮಾಧಾನ ಕಂಡು ಬಂದಿತ್ತು ಕಾಂಗ್ರೆಸ್ನಲ್ಲಿ. ಈಗ ಇನ್ನಷ್ಟು ಜೋರಾಗ್ತಾ ಇದೆ ಹೆಬ್ಬಾರ್ ಪುತ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.